Hi friends, welcome to my channel. ಏನು ಇವತ್ತು ಹೊಸ ವಿಡಿಯೋ ಅಂದರೆ ನಮ್ಮ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ, ಓಕೆನಾ? ನೋಡಿ, ಎಂಟ್ರಿ ಆಗ್ತಿದ್ದಂಗೆ ನಾವು ಸೆಕೆಂಡ್ ಫ್ಲೋರಲ್ಲಿರೋದು. ಎಂಟ್ರಿ ಆಗ್ತಾ ಇದ್ದಂಗೆ ನೋಡಿ, ನಮ್ಮದು ಸ್ಮಾಲ್ ಮನೆ, ಪುಟ್ಟ ಮನೆ ಹೇಗನ್ಸ್ತು ಅಂತ ಹೇಳಿ. ಇದು ಮೇಲ್ಗೆ ಹೋಗೋದಕ್ಕೆ ಮೇಲೆ ಒಂದು ರೂಮ್ ಇದೆ. ನಾನು ಅದನ್ನೇನು ವಿಡಿಯೋ ಮಾಡ್ಕೊಂಡಿಲ್ಲ. ಟೆರೆಸ್ ಮೇಲೆ ಒಂದು ರೂಮ್ ಇದೆ, ಹಾಗೆ ಸ್ವಲ್ಪ ಗಾರ್ಡನ್ ಕೂಡ ಇದೆ ಮೇಲ್ಗಡೆ. ಅದನ್ನೇನು ನಾನು ವಿಡಿಯೋ ಮಾಡಿಲ್ಲ, ಮನೆ ವಿಡಿಯೋ ಮಾಡಿದ್ದೀನಿ. ನೋಡಿ, ಎಂಟ್ರಿ ಅವತ್ತು ಶುಕ್ರವಾರ ಪೂಜೆ ಎಲ್ಲ ಮಾಡಿದ್ದೆ. ಅದಕ್ಕೆ ರಂಗೋಲಿ ಎಲ್ಲ ಬಿಟ್ಟು ಹೊಸ್ಲೆಲ್ಲ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ನೋಡಿ ಹೇಗಿದೆ ನಮ್ಮ ಮನೆ, ಪುಟ್ಟ ಮನೆ. ನೋಡಿ, ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಹಾಲ್ ಸಿಗುತ್ತೆ. ನೋಡಿ, ಇದು ಹಾಲ್, ನಮ್ಮ ಮನೆಯ ಹಾಲ್. ಮತ್ತು ಇದು ಟಿವಿ ಶೋಕೇಶು. ಇನ್ನು ಮಾಡ್ರನ್ ಶೋಕೇಶ್ ಎಲ್ಲ ಮಾಡಿಸಿಲ್ಲ, ಮಾಡಿಸ್ಬೇಕು, ಬಟ್ ಟೈಮ್ ಇಲ್ಲ. ಮತ್ತೆ ನಾವು ಮನೆ ಗೃಹಪ್ರವೇಶ ಆಗಿ ಬಂದ್ಮೇಲೆ ಯಾವುದೇ ರೀತಿ ಕೆಲಸ ಇದ್ದಿಲ್ಲ, ಮಾಡಿಸ್ಬೇಕು. ಕಬೋರ್ಡ್ಸ್ ಎಲ್ಲ ಮಾಡಿಸ್ಬೇಕು, ಪೆಂಡಿಂಗ್ ಅಲ್ಲಿದೆ. ನೋಡಿ, ನಮ್ಮ ಫೋಟೋಸ್ ಎಲ್ಲ ಹಾಕಿದೀವಿ. ಹಾಗೆ ಇದು ಶೋಕೇಶ್ಗೆ ಬಿಟ್ಟಿದೀವಿ ಪ್ಲೇಸು. ಇನ್ನು ಅದೆಲ್ಲ ವಾರ್ಡ್ರೋಬ್ ಕೆಲಸ ಎಲ್ಲ ಇನ್ನೂ ಮಾಡಿಲ್ಲ. ಹಾಗೆ ಇದು ನಮ್ಮ ಫೇವ್ರೇಟ್ ಜಾಗ, ದೇವ್ರ ಮನೆ. ಹೇಗಿದೆ ನಮ್ಮ ಪುಟ್ಟ ದೇವ್ರ ಮನೆ ಹೇಗಿದೆ? ನನಗೆ ನಮ್ಮ ದೇವ್ರ ಮನೆ ಇಷ್ಟ. ಬಟ್ ಇನ್ನೊಂದು ಸ್ವಲ್ಪ ಅದು ಏನು ಕಳಸ ಇಟ್ಟಿದ್ದೀವಲ್ಲ, ಅದು ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬರಬೇಕಾಗಿತ್ತು. ಯಾವುದೇ ರೀತಿಯ ಹಣ್ಣುಗಳೆಲ್ಲ ಇಡೋದಕ್ಕಾಗಲ್ಲ, ಹಬ್ಬದಲ್ಲೆಲ್ಲ ತಟ್ಟೆಗಳು ಜೋಡ್ಸೋಕ್ಕಾಗಲ್ಲ. ಅದಕ್ಕೆ ಇದು ಫ್ರಿಜ್ಜು ಮತ್ತೆ ಇದು ವಾಷಿಂಗ್ ಮೆಷಿನ್. ಏನೆಲ್ಲ ಪರಿಚಯ ಮಾಡಿಸ್ತಿದಾರಲ್ಲ ಅನ್ಕೋಬೇಡಿ, ಯಾಕಂದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಏನೇ ತಗೊಂಡ್ರು ಒಂದು ಖುಷಿ ಅನ್ನೋದಿರುತ್ತೆ. ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ವಾಷಿಂಗ್ ಮಿಷಿನ್ನು, ಫ್ರಿಡ್ಜ್ ಎಲ್ಲ ತಗೊಂಡು ಈ ಹೊಸ ಮನೆಗೆ ಬಂದ್ಮೇಲೆ ನಾವು ತಗೊಂಡಿದ್ದು. ಫ್ರಿಡ್ಜ್ ನಾವೇ ತಗೊಂಡಿದ್ದು, ವಾಷಿಂಗ್ ಮಿಷಿನ್ನು ನಮ್ಮ ಪಪ್ಪ ಅಂದ್ರೆ ನಮ್ಮ ಡ್ಯಾಡಿ ಕೊಡಿಸಿದ್ದು. ಇದು ನಮ್ಮ ಕಿಚನ್. ಹೇಗಿದೆ ನಮ್ಮ ಕಿಚನ್ ನೋಡಿ. ಫಿಲ್ಟರ್ ಇದೆ, ವಾಟರ್ ಫಿಲ್ಟರು. ಹಾಗೆ ಇಲ್ಲಿ ಸ್ಟ್ಯಾಂಡ್, ತಟ್ಟೆ ಸ್ಟ್ಯಾಂಡು, ಸ್ಮಾಲ್ ಸ್ಮಾಲ್ ಐಟಮ್ಸ್ಗಳೆಲ್ಲ ಜೋಡಿಸ್ಕೊಳ್ಳೋದಕ್ಕೆ.
ನೋಡಿ, ಅಡುಗೆ ಮನೆ ಎಲ್ಲ ನೀಟಾಗಿರುತ್ತೆ. ಯಾವಾಗಲೂ ಈ ಥರ ನೀಟಾಗಿರಬೇಕು, ಇಲ್ಲ ಅಂದರೆ ನಮಗೆ ಇಷ್ಟ ಆಗಲ್ಲ. ಅದು ಗಾಜು ಶೆಲ್ಫು ಕಾಣಿಸ್ತಿದೆಯಲ್ವ ನಿಮಗೆ, ಅದು ನಾನೇ ಮನೆಗೆ ಬಂದಮೇಲೆ ಸ್ಮಾಲ್ ಸ್ಮಾಲ್ ಬಾಕ್ಸಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂತೇಳಿ ನಾವೇ ಮಾಡಿಸ್ಕೊಂಡಿದ್ದು. ಇದು ಸ್ನಾನದ ಮನೆ. ಓಕೆ, ನಮ್ಮದು ಡಬಲ್ ಬೆಡ್ರೂಮ್ ಮನೆ. ಇದು ಫಸ್ಟ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮ್ ಅಂತಾರಲ್ಲ ಅದು. ನನ್ನ ಮಗಳು ಬುಕ್ಸ್ ಎಲ್ಲ ನೋಡಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದಾಳೆ. ಅವಳು ಇಲ್ಲೇ ಹೋಮ್ವರ್ಕ್ ಎಲ್ಲ ಮಾಡ್ಕೋತಾಳೆ. ಅವಳ ಐಟಮ್ಸ್ ಯಾರು ಮುಟ್ಟೋ ಆಗಿಲ್ಲ, ಬುಕ್ಸ್ ಆಗಲಿ ಪೆನ್ಸ್ ಆಗಲಿ, ಅದಕ್ಕೆ ಅವಳು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಇದು ಏನಿದು, ಡ್ರೆಸ್ಸಿಂಗ್ ಟೇಬಲ್ಲು. ಅದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಇದು ನನ್ನ ಬರ್ತಡೆಗೆ ನಮ್ಮ ಯಜಮಾನ್ರು ಕೊಡಿಸಿದ್ರು. ಮತ್ತೆ ನೋಡಿ ಹೇಗಿದೆ ನಮ್ಮ ಪುಟ್ಟ ರೂಮ್. ಇಷ್ಟೇ ಕಣ್ರಿ ಬಡವ್ರ ಮನೆ. ತುಂಬ ದೊಡ್ಡ ಹಾಲು, 444 ಬೆಡ್ರೂಮ್ಸು, ಬಾಲ್ಕನಿ ಆ ಥರ ಏನೂ ಇಲ್ಲ ನಮ್ಮ ಮನೇಲಿ. ಚಿಕ್ಕ ಮನೆ, ಡಬಲ್ ಬೆಡ್ರೂಮ್ ಇದೆ, ಹಾಲ್ ಇದೆ, ಕಿಚನ್ ಇದೆ, ದೇವ್ರ ಮನೆ ಇದೆ, ಅಷ್ಟೇ ಸ್ಮಾಲ್. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಇದಿರೋದೇ ತುಂಬ ಒಂದು ಸಾಧನೆ ಅಂತ ಹೇಳ್ಬೋದು. ಮನೆ ಕಟ್ಟೋದೇ ಒಂದು ಸಾಧನೆ ಅಂತ ಹೇಳ್ಬೋದು. ನೋಡಿ, ನಮ್ಮ ಪುಟ್ಟ ಅರಮನೆ ಇಷ್ಟೇ ಇರೋದು. ನೋಡಿ, ಚಾಯ್ಸ್ ಮಾಡಿ. ಇದು ನಮ್ಮ ಮಕ್ಕಳ ಬೆಡ್ರೂಮು, ಸ್ಮಾಲ್ ಬೆಡ್ರೂಮ್. ಮತ್ತೆ ಇಲ್ಲಿ ಎಲ್ಲ ರೀತಿ ಒಂಥರ ಬೆಡ್ರೂಮೇ ಇದು, ಬಟ್ <laughs> ಎಲ್ಲ ಐಟಮ್ಸ್ ಇಲ್ಲೇ ಇರುತ್ತೆ. ಸ್ಟೋರ್ ರೂಮ್ ಕಮ್ ಬೆಡ್ರೂಮ್ ಕೂಡ ಆಗ್ಬಿಡುತ್ತೆ ಈ ರೂಮು. ಯಾಕಂದ್ರೆ ಏನೇ ಐಟಮ್ಸ್ ಇದ್ರೂ ಫಸ್ಟ್ ತಂದು ಇಲ್ಲೇ ಸ್ಟೋರ್ ಮಾಡ್ತೀವಿ. ಅದರಿಂದ ಸ್ಟೋರ್ ರೂಮ್ ಅಂಡ್ ಬೆಡ್ರೂಮ್ ಎರಡೂ ಆಗಿರುತ್ತೆ ಈ ರೂಮ್. ಇಷ್ಟೇ ನಮ್ಮ ಮನೆ. ನೋಡಿ ಹೇಗನ್ಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೋಮ್ ಟೂರ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಯಾರು ಸಬ್ಸ್ಕ್ರೈಬೇ ಮಾಡ್ಕೊತಿಲ್ವಲ್ಲ? ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.